ಗುರು, ಈ ವಿಡಿಯೋನ ಸ್ವಲ್ಪ ಸ್ವಲ್ಪ ಹಂಗೆ ನೋಡು ಗುರು. ಏನಿದು ವಿಷಯ ಅಂತ ಗೊತ್ತಾಯ್ತಾ ಗುರು? ಏನಿಲ್ಲ ಗುರು, ಈ ವಿಡಿಯೋನ ಗುರು ತುಂಬಾ ಜನ ಒರಿಜಿನಲ್ ಅಂತ ಅನ್ಕೊಂಡಿದ್ದೀರಾ ಗುರು. ಈ ವಿಡಿಯೋ ಬಂದ್ಬಿಟ್ಟು ಗುರು ಕಂಪ್ಲೀಟ್ಲಿ ಫೇಕ್. ಏನಪ್ಪ ಹಿಂಗ್ ಹೇಳ್ತಾವನೆ ಅಂತ ಯೋಚನೆ ಮಾಡ್ತಿದ್ದೀರಾ? ಹೌದು ಗುರು, ಈ ವಿಡಿಯೋ ಬಂದ್ಬಿಟ್ಟು ಗುರು ಕಂಪ್ಲೀಟ್ಲಿ ಅಂದ್ರೆ ಕಂಪ್ಲೀಟ್ಲಿ ಫೇಕ್ ಗುರು. ಇದು open ai ಅನ್ನೋ ಒಂದು ಟೂಲ್ ಇಂದ ಗುರು ಕ್ರಿಯೇಟ್ ಆಗಿರೋ ವಿಡಿಯೋ ಗುರು. ಅಂಡ್ ನೀನು ಯಾರ್ದಾರು open ai ಅನ್ನೋ ಟೂಲ್ ಅಲ್ಲಿ ಗುರು ಒಂದು ಫೋಟೋ ಹಾಕಿದ್ರೆ ಸಾಕು ಗುರು, ಸೇಮ್ ಒರಿಜಿನಲ್ ಅಂದ್ರೆ ಒರಿಜಿನಲ್ ವಿಡಿಯೋ ತಾನೇ ಬರುತ್ತೆ ಗುರು. ಅಂಡ್ ಈ open ai tool ಅನ್ನೋದು ಗುರು ಫ್ಯೂಚರ್ ಅಲ್ಲಿ ಒಂದು ತುಂಬಾ ಅಂದ್ರೆ ತುಂಬಾ ಯೂಸ್ ಆಗುತ್ತೆ. ಅಂಡ್ ಯಾವ ತರ ಅಂತ ಅಂದ್ರೆ ಗುರು, ಯಾರೋ ನಮಗೆ ತುಂಬಾ ಬೇಕಾದವರು ಗುರು ಮಿಸ್ ಮಾಡ್ಕೊಂಡಾಗ ಗುರು ಅವ್ರದ್ದು ಫೋಟೋ ಹಾಕಿದ್ರೆ ಸಾಕು ಗುರು, ರಿಯಲಿಸ್ಟಿಕ್ ವಿಡಿಯೋ ಆಗಿ ಕಂಪ್ಲೀಟ್ ಆಗಿ ನಮಗೆ ತೋರಿಸುತ್ತೆ. ಅಂಡ್ ಗುರು, ಇನ್ಫಾರ್ಮೇಶನ್ ಇಷ್ಟ ಆಗಿದ್ರೆ ಗುರು ಬೇಗ ನಿನ್ನ ಚಾನಲ್ ಫಾಲೋ ಮಾಡಿಕೊಂಡು ಹಂಗೆ ಏನ್ ಅನ್ಸುತ್ತೆ ಅಂತ ಕಮೆಂಟ್ ಹಾಕು ಗುರು. ಹಂಗೆ ಸ್ವಲ್ಪ ಜನಕ್ಕೆ ಶೇರ್ ಮಾಡು.